ಏನು ಕೊಡೋದು ಬೇಡ, ಸಾಕು ಅವ್ನಿಗೆ ಸವಾಯ ಏನಮ್ಮ ಇದನ್ನು ಮಾಡೇವಿ ಸಾಕು ಅವ್ಗೆ. ನಮ್ಮ ದೇಶದಾಗ ಗಣಸೂರಿಗೆ ಮರ್ಯಾದಂಗೆ ಮಾಡ್ಯಾನಲ್ಲ ಆ ಗಣಪಪ್ಪನ. ಏನು ಎಲೆಕ್ಷನ್ ಆಗ್ಲಾರ್ದಂಗೆ ಇರೋದು ಭಾಳ ಬಂಗಾರ. ದೇಶಕ್ಕೆ ರೊಕ್ಕ ಓದಿತವನು. ಒಬ್ಬೊಬ್ರು MLA ಕೋಟಿ ಗಂಟೆ ಹಾಳು ಮಾಡ್ತಾರೆ, ಕೋಟಿ ಗಂಟೆ ಇದು ಮಾಡ್ತಾರೆ. ನೆಮ್ಮದಿ ಇರ್ತೈತೆ ಗೌರ್ಮೆಂಟ್. ಒಂದು ಜಾಳ ಹೋಗಲ್ಲ. ಏನು APMC ಒಳಗೆ ಕೆರಾನ ಮಾರದಂಗೆ ಆಗೈತಿ APMC. ರೈತರು APMC ಕೆರಾನ ಮಾರಂಗಿಲ್ಲ, ಆ ಥರ ಆಗೈತಿ APMC ಒಳಗೆ. ಅದಕ್ಕೆ 5,000 3,000 ಹಾಕಿದ್ರೆ ಎದಕ್ಕೆ ಹಾಕ್ದಂಗೆ ರೀ ಅದು? ಎದಕ್ಕೆ ಹಾಕ್ದಂಗೆ ಅದ? ಒಂದು ಖಾತೆಕಾಯಿ 3,000 4,000 ಇದು ಹಾಕಿದ್ರೆ ಆ ರೈತರಿಗೆ ಮರ್ಯಾದಿಲ್ಲನ? ಇವ್ರಿಗೆ ಅಷ್ಟಿಗೆ ಮರ್ಯಾದೈತಿ. ಲೂಟಿ ಹೊಡ್ರಿಗೆ ಇವ್ರು ಲೂಟಿ ಏನು ಹೊಡಿತಾರಲ್ಲ ಅವ್ರಿಗೆ ಅಷ್ಟೇ ಮರ್ಯಾದೈತಿ, ನಮ್ಗೆ ರೈತರಿಗೆ ಮರ್ಯಾದಿಲ್ಲ. ಸುರೇಶ್ ದ್ಯಾಮಣ್ಣ ಚೌಟಿ, ನಾವು ಹಾನಗಲ್ ತಾಲೂಕು ಕುಂದೂರಿನಲ್ಲಿಯರು, ಹಾಲಿವಾಸಿ ಸಿಗ್ಗಾಂವ್. ತಂದೆ ತಾಯಿ ಮಾಡಿದ ಹೊಲ ಐತಿ, ಇದು ಸಾಮಾನ್ಯ ಬೆಳಿಲಾರ್ದಕ್ಕೆ ಇದಕ್ಕೆ ಒಬ್ಬೊಬ್ಬರು ಎಲ್ಲೆಲ್ಲೇ ಜೀವನ ಮಾಡಕ್ಕಂತ ಒಂದು ಫುಟ್ಪಾತ್ ಅಂಗಡಿ ಇಟ್ಕೊಂಡು ಜೀವನ ಮಾಡಕ್ಕಂತ ಬಂದಿದ್ದೇವೆ. ಅಂಗಡಿ ನಡೆಸಿದ್ದೇವೆ. ಅಂಗಡಿ ನಡೆಸಿದ್ರೆ ಈಗ ಇಷ್ಟಿನ ಒಂದು ಕರೆಂಟ್ ಬಿಲ್ಲು ಎಲ್ಲ ದೇಶಕ್ಕೆ ಕರೆಂಟ್ ಬಿಲ್ ಇದು ಮಾಡಿದ ಯಾರೋ ಸಿದ್ದರಾಮಯ್ಯನವರು ಫ್ರೀ ಅಂತ ಮಾಡ್ದ. ಇಲ್ಲೇ ನಮ್ಮ ಅಂಥ ಅಂಗಡಿಗಾರಿಗೆ ಬಾಡಿಗೆ ಇದ್ದರವ್ರು ಯಾಕೆ ಕಟ್ತಾರೆ? ಬಾಡಿಗೆ ಇದ್ದರೆ ಕಟ್ಟಬೇಕು ಕರೆಂಟ್ ಬಿಲ್ನ. ಅಂಗಡಿ ದಂಧೆ ಮಾಡ್ರು ಅವ್ರು ಕರೆಂಟ್ ಬಿಲ್ ಎಂತ ಇಟ್ಟಿದ್ರು ಅಂದ್ರೆ ಅವತ್ತು 500 ರೂಪಾಯಿ ಬರೋದು ಇವತ್ತು 1400 1500 ರೂಪಾಯಿ ಬರಾಕುಂತು. ಇವು ಮಾಡೋದು ಸರಿನಾ? ಹಾಂ, ಇವು ಮಾಡೋದು ಸರಿನಾ? ಇವು ಮಾಡ್ದ ಹಳ್ಳಿ ಮೇಲೆ ಎಲ್ಲರೂ ಫ್ರೀ ಮಾಡ್ದ, ಎಲ್ಲರಿಗೆ ಮಾಡ್ದ. ಆದ್ರೆ ನಮ್ಮ ಪರಿಸ್ಥಿತಿ ಏನಾಗೈತಿ? ನಾವು ದುಡ್ಕ ತಿನ್ನಾರಲ್ಲ. ಅವು ಕಮರ್ಷಿಯಲ್ ಅಂತಂದು ಕಮರ್ಷಿಯಲ್ಗೆ ಬರೋಬ್ಬರಿ ಹೆಟ್ಟಿದೇವ. ಹಾಂ, ನಮ್ಮ ಜೀವನ ನೋಡಿದ್ನಾ? ಇವನಿಗೆ ನಾವು ಬೇಕಂತ ಮಾಡಿದ್ವಿ, ನಾವು ಇವನು ಆರಿಸ್ಕೊಂಬಂದ್ವಿ, ಈ ಥರ ಮಾಡಿದೆವ. ಹಾಂ, ಇವ್ನು ನಿನ್ನ ಕೆರಾರ ಹಾಕ್ತೇವೆ ಇವ್ನ ದೆಬ್ಬಿಗೆ. ನಾವು ಈ ಪರಿಸ್ಥಿತಿ ದುಡ್ಕೊ ತಿನ್ನೋರು ಎಲ್ಲರೂ ಕಾಂಪ್ಲೆಕ್ಸ್ ಬಾಡಿಗೆ ಇದ್ದಾರೆ, ಅವರು ಬಾಡಿಗೆ ಕೊಟ್ಟಿರ್ತಾರೆ ಅಷ್ಟೇ, ಕರೆಂಟ್ ಬಿಲ್ ಕಟ್ಟೋದಲ್ಲ ಅವರು. ನಮ್ಮ ಕಡೆಯಿಂದ ಕಟ್ಟಿಸ್ತಾರೆ ಕರೆಂಟ್ ಬಿಲ್ಲು. ಅದು ಯಾರಿಗೆ ಹೊರ್ತಾ? ನಮ್ಮಂಥ ಬಡವ್ರಿಗೆಲ್ಲ. ಹಾಂ, ಅವ್ರೇನು ಮನೆ ಕಟ್ಟಿಸಿ ಎಲ್ಲ ಇದು ಮಾಡಿರ್ತಾರ, ಆದರೂ ಕೊಡೋರು ಯಾರು? ನೀವು ಸಿದ್ದರಾಮಯ್ಯನ ಕಾಂಪ್ಲೆಕ್ಸ್ ಅವು ಅಲ್ಲಲ್ಲ, ನಮ್ಮ ಊರನವರು ಅವ್ರು ಕೊಟ್ಟಿದ್ದಾರೆ. ನಾವು ಜೀವನಕ್ಕೆ ತೊಗೊಂಡಿರ್ತೇವೆ ಬಾಡಿಗೆನ. ನಾವು ಜೀವನ ಮಾಡ್ಬೇಕು, ಒಳ್ಳೇದು ಮಾಡ್ಬೇಕು, ದುಡಿಬೇಕಂತಂದು. ಇವತ್ತು ಕರೆಂಟ್ ಬಿಲ್ 1300 ರೂಪಾಯಿ, 600 500 ರೂಪಾಯಿ ಬರೋಂಥದ್ದು 1400 1700 1800 ಒಂದು ಕಾಂಪ್ಲೆಕ್ಸಿಗೆ ಕರೆಂಟ್ ಬಿಲ್ ಬರಾಕ್ತೈತಿ. ಜೀವನ ಮಾಡೋದು ಹೆಂಗ್ರಿ? ಹಾಂ, ರೈತರು ಇವು ಅದನ್ನ ಅದು ಇದು ಅಂತ ಎಲ್ಲ ಕೊಟ್ಟ ಅಕ್ಕಿ ಕಸಂಡ ಬಡವರು. ಹಾಂ, ಹಾಕ್ತೇನೆ ಅಂತ ಒಬ್ರಿಗೆ ಹಾಕ್ತಾನ. ಅದು ಎಷ್ಟೊಂದು ಅಡ್ಡಾಡ್ಬೇಕು ರೀ ಬಡವ್ರ ಬಗ್ಗೆ ಎಲ್ಲ ಎಷ್ಟೊಂದು ಅಡ್ಡಾಡ್ಬೇಕು. 300 ರೂಪಾಯಿ ಹೊರೆ ಬಿಟ್ಟು, ಹತ್ತಿ ಬಿಡ್ಸೋದು ಬಿಟ್ಟು, ಎಲ್ಲ ಬಿಟ್ಟು, ಆದ್ರೊಂದು ಆಧಾರ್ ಕಾರ್ಡ್ ತೊಗೊಂಡು ಹೋಗಿ ಎಲ್ಲಿ ಬೇಕಾದ್ರೆ ಚೇಂಜ್ ಮಾಡ್ಸಕ್ಕೆ ಹೋಗ್ಬೇಕು. ಆಧಾರ್ ಕಾರ್ಡ್ ತೊಗೊಂಡು ಹೋಗಿ ಚೇಂಜ್ ಮಾಡ್ಸಕ್ಕೆ ಹೋಗ್ಬೇಕು. ಹಾಂ, ಆದ್ರೆ ಏನು ಮಾಡಿದಾರೆ ಅನ್ನೋದು ನಾನು ಸ್ವಲ್ಪ ಕಬ್ಬಿನ ಐತೀನಿಲ್ಲ ರೀ. ಹಾಂ, ಒಂದು ಆಳು ಬರೋಲು. ನಾವು ಇದಕ್ಕೆ ಹೋಗ್ಕು, ಚಂಗ್ ಬ್ಯಾಂಕಿಗೆ ಹೋಗ್ಕು, ಚೆಕ್ ಮಾಡ್ಸೋಕು, ನಂದು ಆದ ಭಾಗ್ಯ ಬಂದಿಲ್ಲ, ನಂದು ಈದ್ ಭಾಗ್ಯ ಬಂದಿಲ್ಲ, ನಂದು ಈದ್ ಬಂದಿಲ್ಲ.
ಏನಿಲ್ರಿ, ಬಸ್ ಫ್ರೀ ಮಾಡಿದ್ದಕ್ಕೆ ಏನೈತಲ್ರಿ, ಅದ್ರದ್ದು ಎಫೆಕ್ಟ್ ರೀ.
ಇದು ಹೆಣ್ಮಕ್ಳು ಬಿಟ್ಟು ಮರ್ಯಾದಿದ್ದ ಹೆಣ್ಮಕ್ಳು ಮರ್ಯಾದೆ ಹೋಗೈತಿ, ಬೀದಿಯಾಗಿದ್ದು ಹೆಣ್ಮಕ್ಳು ಮರ್ಯಾದೆ ಹೋಗೈತಿ.
ಎಲ್ಲ ಹೆಣ್ಮಕ್ಳು ಹೋಗ್ಬಿಡ್ತಾರ.
ಅಲ್ಲಿ ಹೋಗಿ ಕುಸ್ತಿ ಕುಸ್ತಿ ಹಿಡಿದು ಬಸ್ ಸ್ಟ್ಯಾಂಡ್ನಾಗ 19 ಕುಸ್ತಿ ಹಿಡ್ಯಾಕ ಕೂತ್ಕೊಂಡ್ರು.
ಶಾಲಿ ಮಕ್ಕಳಿಗೆ ಭಾಳ ತೊಂದರೆ ಆಗೈತೆ ನೋಡ್ರಿ ಅದ್ರಲ್ಲಿ.
ಸಾಲಿ ಹಳ್ಳಿ ಮಕ್ಕಳು ಹೊಂಟ ಹೊತ್ನಾಗ ಯಾಕೆ ತರಿ ಹತ್ತಾರ್ತಾರ. ಹಾಂ, ಏ ದೇಶದ ಮರ್ಯಾದೆನೇ ತೆಗೆದಿಟ್ಟಾನವ. ಅದೊಂದೆಲ್ಲ ಫ್ರೀ ಮಾಡಿಟ್ಟು.
ಚಲೋರನ್ನು ತೆಗೆದಿಟ್ಟ, ಕೆಟ್ಟರನ್ನು ತೆಗೆದಿಟ್ಟ. ಏನು ಕೊಡಂತಾವ ಏನದಾವ ಇದು ಮಾಡೆಲ್ಲ ಹಾಳ ಮಾಡ್ಯಾನ ನಾವು. ಏನು ಫ್ರೀ ಏನು ಮಾಡ್ಯಾನಲ್ಲ, ಹಾಳ ಮಾಡ್ಯಾನ. 5 ಕೆಜಿ ಅಕ್ಕಿ ಕೊಡ್ತಾನೆ ಅಂತಂದ, ಅಲ್ಲಿ 200 ರೂಪಾಯಿನ 35 36 ರೂಪಾಯಿ ಹಾಕ್ತಾನೆ ಅಂದ. ಅದಕ್ಕೆಲ್ಲ ಆಧಾರ್ ಕಾರ್ಡ್ ತೊಗೊಂಡು ಹೋಗಕ್ಕೆ 6 ದಿನ ಅಡ್ಡಾಡ್ಬೇಕು. ಹಾಂ, ಯಾರು ಕರೆಯಕ್ಕೆ ಹೋದ್ರೆ ಇಲ್ಲ, ನಾವು ಬಿದ್ದತಿಲ್ಲ, ಅದಾಗೈತಿಲ್ಲ, ಅದು ಹೋಗದ ಮನ್ಯಾನವ್ರು ಹೋಗಾರ. ಆಸೆ ಮತ್ತೆ ಆಸೆ ಹಚ್ಬಿಟ್ಟಾನವ, ಆಸೆ ಕುರ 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 ತಂದು ಬಾಗಲ್ ಮುಂದೆ ಹಚ್ಬಿಟ್ಟಾನ. ನಾಯಿ ಮಾಡಿಬಿಟ್ಟ, ದೇಶನ ನಾಯಿ ಮಾಡಿಬಿಟ್ಟವ, ಜನರನ್ನ ನಾಯಿ ಮಾಡಿಬಿಟ್ಟ. ಗಂಡಸರು ಅಂದ್ರೆ ಹೆಂಗಸರು ಅಷ್ಟ ಓಟಾಗ್ಯಾರನ್ರಿ ಇವಾಗ. ಗಂಡಸರು ಏನು ನಿಮ್ಮ ಕೈಯಾಗ? ಗಂಡಸರು ಏನು ಮರ್ಯಾದಿಲ್ಲನ? ಹಾಂ, ಗಂಡಸರು ಹೊಡೆದಾಡಿ ಓಟ್ ಹಾಕಿಸಿ ಕಾಲು ಬಿದ್ದು ನಮ್ಗೆ ಇದನ್ನು ಮಾಡನ್ರಿ. ಹಾಂ, ಮೂಲಿ ಮುಕ್ಕಟ್ಟಂತೂ ಕಾಂಗ್ರೆಸ್ ಮಾಡಿದ್ವಿ ನಾವು. ಗಂಡಸರಿಗೆ ಏನು ಅದಕ್ಕೆ ಏನು ಮರ್ಯಾದೆ ಮಾಡ್ಯಾನ್ರಿ ರೈತರು? ನಾವು ಗಂಡಸರು ಇವತ್ತು ನಾವು ಹಿರೇತನ ಮಾಡ್ರ ಮಂತ್ಯಾನ ಹೊಲ ಬೆಳಿಲಿಲ್ಲ ಅಂದ್ರೆ ನಮ್ಮ ಊರ್ಲಾಕೋಕೆ ಹೋಗಿ ನಾವು ಹೊಲ್ದಾಗ ಉರ್ಲಾಕಬೇಕು. ಹಾಂ, ರೈತ ಗಂಡ್ಮಕ್ಳು ಅದ್ರಿ, ಗಂಡ್ಮಕ್ಳಿಗೆ ರೀ ಆಯಾ ಸಹಾಯ ಮಾಡೋಕಿಲ್ಲ ರೈತರು ಅಂತಂದು ಸಾಲ ಮನ್ನಾ ಮಾಡೋಕಿಲ್ಲ. ಏನು ಮಾಡಿದವ? ಹಾಂ, ಹೆಂಗಸೂರು ಹಾಕ್ತಾರ ಓಟ ಇವಾಗ? ಹೆಂಗಸರು ನಾವು ಹೇಳಿದ್ರೆ ಹಾಕ್ತಾರೆ, ಇವಾಗೇನು ಹಾಕ್ತಾರಿಲ್ಲ ಅಂದ್ರೆ?
ಗಂಡ್ಮಕ್ಳನ್ನ ಸೈಲ್ ಬಿಟ್ಟು ಮರ್ಯಾದೆನ ತೆಗ್ದ ನಾವು.
ಹಾಂ, ವಿಚಾರ ಮಾಡ್ರಿ ನೀವು, ಏನು ಆಗೈತೆ ನಮ್ಮ ಪರಿಸ್ಥಿತಿ? ಹೊಲ ಬೆಳಿಲ್ಲ ಅಂದ್ರೆ ಒಬ್ಬ ಬಡ್ಡಿ ಕೊಟ್ಟಿರ್ತಾನ, ಒಬ್ಬ ಬ್ಯಾಂಕ್ನ್ಯಾಗ ಕಟ್ರಿ ಅಂತ ಹೊಯ್ಕಂತಾರ ಬಂದು ಬಂದು ಹೊಳ ಬಳ ಮಾಡ್ರಿ, ಹೊಳ ಬಳ ಮಾಡ್ರಿ ಅಂತಾರ. ನಾವು ಮೊನ್ನೆ ಹೊಳ ಬಳ ಮಾಡಿದ್ರಲ್ಲಿ 2,500 ಕೊಟ್ಟು ಹೊಳ ಬಳ ಮಾಡಿಸಿ ಬಂದೇವ್ರಿಗೆ. ಬ್ಯಾಂಕ್ನಾಗ ಯಾರು ಸರಿ ಇರ್ಬೇಕಂತ ಹೊಳ ಬಳ ಮಾಡಿಸಿ ಬಂದೇವಿ. 2,500 ಒಬ್ಬ ರೊಕ್ಕದವ್ ಕೊಟ್ಟು ತುಂಬಿ ಸರಿ ಮಾಡ್ಕೊಂಡ್ ಬಂದೇವಿ. ಏನು ಸಿಗೋವಲ್ರಿ. ಯಾಕೆ ಸಿಗೋಲ್ದು? ಬೆಳೆನೂ ಕಮ್ಮಿ ಆಗೈತಿ, ರೇಟು ಸಿಗೋಲ್ದು. ಏನಿಲ್ಲ ಅಲ್ಲ ರೀ, ಇವ್ರದ್ದು ಹೂಡ ಇದ್ದಂಗೆ ಐತಿ. ಎಲ್ಲ ಕೊಟ್ಟು ಎಲ್ಲ ಹದಗೆಡ್ಸದ, ನಮ್ಮನ್ನ ಹದಗೆಡ್ಸಿ ನಮ್ಮನ್ನ ಇಟ್ಟಿಟ್ಟಾನ. ಹಾಂ, ಗಂಡಸೂರು ಮರ್ಯಾದೆ ಇಲ್ದಂಗೆ ಮಾಡ್ಯಾನ ಅಂದ್ರೆ ಅವ ಗಣಸೋಪ್ಪನಾಗ್ಯಾನ ಈಗ. ಅವ ಗಣಸೋಪ್ಪನಾಗ ನಮ್ಮ ದೇಶದಾಗ ಗಣಸೂರಿಗೆ ಮರ್ಯಾದೆ ಮಾಡ್ಯಾನಲ್ಲ, ಅವ ಗಣಸೋಪ್ಪನ. ನಾವು ಜೀವನ ಮಾಡೋಕ್ಕೆ ಎಂತ ಒಳ್ಳೆ ರೀತಿಯಿಂದ ಹೆಣ್ಮಕ್ಳು ಎಲ್ಲರೂ ಹೋಗಂದ್ರೆ ಏನು ಮಾಡಕ್ಕೆ ಬಿಟ್ಬಿಟ್ಟೆ ಮತ್ತೆ ಏನು ಮಾಡೋಕು? ಅವ್ರು ಅಲ್ಲಿ ಹೊಡೆದಾಡಿದ್ರು, ಇಲ್ಲಿ ಹೊಡೆದಾಡಿದ್ರು, ನೋಡೋದ ಟಿವಿನಿಂದ ನೋಡಿ ಹೊಡೆದಾಡ್ದ, ಬಸ್ನ್ಯಾಗ ತುಪ್ಪ ತುಪ್ಪ ಇಟ್ಟು ಹೊಡೆದಾಡಕ್ತಾರ. ಹೆಣ್ರ ಮಕ್ಳಿಗೆ ಮರ್ಯಾದಿದ್ರೆ ಯಾಕೆ ಹಚ್ತಾರೆ? ಗಾಡಿ ತೊಗೊಂಡು ಹೋಕಾರ, ಗಾಡಿ ತೊಗೊಂಡು ಕರ್ಕೊಂಡು ಹೋಕಾರ. ಏನು ಕೊಡೋದು ಬೇಡ, ಸಾಕು ಅವ್ನಿಗೆ. ಸವಾಯ ಏನಮ್ಮ ಇದನ್ನು ಮಾಡೇವಿ, ಸಾಕು ಅವಂಗ. ಅವಂಗ ಸಾಕ ಸಾಕ. ಏನು ಯಾರು ಮಾಡಿದ್ರು ಏನು ಮಾಡಂಗಿಲ್ಲ. BJP ಸರ್ಕಾರದ್ರ ಅವ್ರ ಆ ಮೂಲ್ಯಾಗ ಅವ್ದು ಬುರ್ಕಿ ಹಾಕೊಂಡ್ರೆ ನ್ಯಾಯ ತೆಗೆದು, ಇವ್ರು ಬುರ್ಕಿ, ಇವ್ರವ್ರ ಅವ್ರವ್ರ. ಇದೊಂದು ಸರ್ಕಾರದ ನ್ಯಾಯ ಒಂದು ಬಿಟ್ಟು ಏನು ಶಂಟಾನ ಮಾಡಂಗಿಲ್ಲ ಯಾವ ಸರ್ಕಾರದವರು. ಮೂರು ಸರ್ಕಾರದವ್ರು ಅವ್ರ. ಅವ್ನು ಇವ್ನು ಹಾಡ್ಕೊಳೋದು, ಇವ್ನು ಇವ್ನು ಹಾಡ್ಕೊಳೋದು, ಇವ್ನು ಇವ್ನು ಹಾಡ್ಕೊಳೋದು, ಮೂರು ಸರ್ಕಾರ ಅವವು. ಏನು ಇಲೆಕ್ಷನ್ ಆಗ್ಲಾರ್ದಂಗೆ ಇರೋದು ಭಾಳ ಬಂಗಾರ. ದೇಶಕ್ಕೆ ರೊಕ್ಕ ಓದಿತವನು ಒಬ್ಬೊಬ್ರು MLA ಕೋಟಿ ಗಂಟೆ ಹಾಳು ಮಾಡ್ತಾರೆ, ಕೋಟಿ ಗಂಟೆ ಇದು ಮಾಡ್ತಾರೆ. ನೆಮ್ಮದಿ ಇರ್ತೈತೆ ಗೌರ್ಮೆಂಟ್ ಸರ್ಕಾರ. ಈ ಓಟ್ ಹಾಕದ ಬಿಟ್ಟು ಬಿಡೋಕ ಸುಳ ಹೊಡೆದಾಡ್ ಸಾಯ ಕುಂತವ್ರಿ. ಹೊಲೆಲ್ಲ ಮಡ್ರ ಹಾಕುಂತ ನಮ್ಮ ಇಂಥ ಇವ್ರು ಇಲ್ಲಿ ಇವ್ರು ಮಾಡೋದು ಇವ್ರು ಮಾಡಾಕ ಕುಂತಾರ. ಅದನ್ನ ಹಸಿರು ತವಲು ಗಿಸರು ತವಲು ಅದು ಇದು ಇದು ಮಾಡಿ ಎಲ್ಲ ಅವರು ಜಾತಿ ಈ ಜಾತಿ ಅಂತ ಮಾಡಿ ಇವರ ಮೂರು ಸರ್ಕಾರದಾರ ಹೊಲಿಗೆ ಹೆಚ್ಚಿಟ್ಟಾರ ನೋಡಿ. ಇನ್ನು ಅವ್ರು ಏನು MLA ಮನೆಗೆ ಇದಾರಲ್ರಿ, ನಾವು ರೈತ ತಗೊಂಡು ಹೊಲಾಗ ಒಂದು ಬೊಡೆದರ ಮಣ್ಣು ಹಿಡ್ಕೊಂಡು ಅವ್ನ ಮನೆಗೆ ಮಣ್ಣು ಹಾಕ್ಬೇಕು. MLA MP ಮನೆಗೆ, ಮುಖ್ಯಮಂತ್ರಿ ಮನೆಗೆ ಮಣ್ಣು ಹಾಕ್ಬೇಕು. ಇನ್ನು ಈ ಪರಿಸ್ಥಿತಿ ಆಗೈತೆ ಅಂದ್ರೆ ಅವ್ನ ಮನೆಗೆ ಹೋಗಿ ಮಣ್ಣು ಹಾಕ್ಬೇಕು ನಾವು. ನಮ್ಮ ಹೊಲ್ದಾನ ಮಣ್ಣು ತೊಗೊಂಡು ಹೋಗಿ ಆ ಮಣ್ಣು ಅವ್ನ ಮನೆ ಬಗಲ್ ಹಾಕಿ ಇಂಥದ್ದಾಗೈತೆ ನೋಡಪ್ಪ ಅಂತಂದು ಆ ಹೆಣ ತೊಗೊಂಡು ಹೋಗಿ ಅವ್ನ ಮನೆ ಮುಂದೆ ಇಡ್ಬೇಕು. ಇನ್ನು ಅಲ್ಲೇ ಮುಚ್ಚಿ ಬರ್ಬೇಕು. ಈ ರಾಜಕಾರಣಿ ಅದಾರಲ್ಲ ಅವ್ರ ಮನೆ ಮುಂದೆ ಮುಚ್ಚಿ ಬರ್ಬೇಕು ಅಂದ್ರೆ ನೆಮ್ಮದಿ ಆಕೈತೆ ರೈತರಿಗೆ.
ಈಗ ರೀ ಗೌರ್ಮೆಂಟ್ ಅಂತ ಆಗ್ಬಿಟ್ಟೈತ್ರಿ. ಈಗ ಏನೈತಿಲ್ಲ, ರೈತರಿಗೆ ಅನುಕೂಲ ಆಗಪ್ಪ ಅಂತಂದ್ರೆ ರೈತರದ ಇವ ಬೆಳೆ ಪರಿಹಾರ ಬರ್ಬೇಕ್ರಿ. ಬೆಳೆ ಪರಿಹಾರ ಬರ್ಬೇಕು ರೈತರಿಗೆ. ಏನೈತಿಲ್ಲ, ಅವು ಸಾಲ ಮನ್ನಾ ಮಾಡ್ಬೇಕು. ಇವೆಲ್ಲ ಮಾಡಿದ್ರೆ ಅನುಕೂಲ ಐತ್ರಿ ರೈತರಿಗೆ. ಈಗ ಬೆಳೆ ಈ ಸಲ ಏನು ಬೆಳೆದಿಲ್ಲಲ್ರಿ, ಅವ್ನ ಪರಿಹಾರ ಕೊಡ್ಬೇಕ್ರಿ ಅವೆಲ್ಲ ಬೆಳೆ ರೈತರಿಗೆ.
ಒಂದು ಎಕರೆಗೆ ಏನೇ ಇಲ್ಲ ಕನಿಷ್ಠ ಇಲ್ಲ ಅಂದ್ರೆ 30,000 ರೂಪಾಯಿ ಖರ್ಚು ಮಾಡಿ ನಾವು. ಎಕರೆಗೆ 30,000 ರೂಪಾಯಿ ಖರ್ಚು ಮಾಡಿ, ಎಕರೆಗೆ 30,000 ಖರ್ಚು ಮಾಡಿದ್ರೆ 5,000 ಬೆಳೆದಿಲ್ಲ, ಅಲ್ಲೇ ಹಾಳಾಗಿ ಹೋಗ್ಯಾವ. ಮಳಿ ಬಂದ ಟೈಮಿಗೆ ಮಳಿ ಹೋತು. ಹಾಂ, ಅದು ಹ್ಯಾಂಗೆ ಒಂದೊಂದು ಕಾಳು ಹಾಕತ್ತೆ ಅಂದಾಗ ಮತ್ತೆ ಮಳಿ ಹಾಳಾಗಿ ಹೋತು, ಬಂತು, ಹದಗೆಡಿಸ್ತು, ಎಲ್ಲ ಹದಗೆಡಿಸಿ ಆ ಇದ್ದಿದ್ದ 30,000 ಹಾಳು ಮಾಡ್ಕೊಂಡೇವಿ. ದುಡಿದು ಮಂತ್ಯಾನ ದುಡಿದು ಅಲ್ಲಿ ಹಾಳು ಮಾಡ್ಕೊಂಡೇವಿ. ಅದಕ್ಕೆ 5,000 3,000 ಹಾಕಿದ್ರೆ ಎದಕ್ಕೆ ಹಾಕ್ದಂಗೆ ರೀ? ಅದು ಎದಕ್ಕೆ ಹಾಕ್ದಂಗೆ? ಅದ ಒಂದು ಖಾತೆಕಾಯಿ 3,000 4,000 ಐದು ಹಾಕಿದ್ರೆ ಆ ರೈತರಿಗೆ ಮರ್ಯಾದಿಲ್ಲನ? ಇವ್ರಿಗೆ ಅಷ್ಟಿಗೆ ಮರ್ಯಾದೈತಿ. ಲೂಟಿ ಹೊಡ್ರಿಗೆ ಇವ್ರು ಲೂಟಿ ಏನು ಹೊಡಿತಾರಲ್ಲ ಅವ್ರಿಗೆ ಅಷ್ಟೇ ಮರ್ಯಾದೈತಿ, ನಮ್ಗೆ ರೈತರಿಗೆ ಮರ್ಯಾದಿಲ್ಲ.
ಖರ್ಚು ಮಾಡಿರ್ತಾರ ರೈತರಿಗೆ ಹಾಕಿದ್ರ ಅಂತಂದ್ರೆ ಗೌರ್ಮೆಂಟ್.
ಹಾಂ, ಜೀವನ ಮಾಡೋದು ನೋಡ್ರಿ ರೈತರ ಬಾಳೆ, ರೈತರ ಬಾಳೆ ಹಂಗಾಗೈತಿ. ಕಾಂಪ್ಲೆಕ್ಸ್ ಹಿಡಿದು ಬಾಡಿಗೆ ಮಾಡ್ರ ಬಾಳೆ ಹಂಗಾಗೈತಿ. ಇವ ಫ್ರೀ ಮಾಡ್ದ ಅವ್ರು ಹೀಗೆ ಮಾಡಿದ ಇದನ್ನ ನಡೆದ. ಕರೆಂಟ್ ಬಿಲ್ ರಿಕ್ಷಾ ಟೆಂಪೋದವರು ಸತ್ತು ಹೋಗ್ಬಿಟ್ರು. ರಿಕ್ಷಾ ಏನು ಮಾಡಿದ್ರಲ್ಲ, ಸ್ವಂತವರು ಮನೆ ಮಾರಿ ಹೊಲ ಮಾರಿ ಒಂದು ರಿಕ್ಷಾ ಮಾಡಿದ್ರು ಗೌರ್ಮೆಂಟ್ನಾಗ, ಬ್ಯಾಂಕ್ನಲ್ಲಿ ಸಾಲ ಮಾಡಿ. ಈಗ ಫ್ರೀ ಮಾಡಿಬಿಟ್ಟ ಬಸ್. ಬಸ್ ಫ್ರೀ ಮಾಡಿಂದ ಹೆಣ್ಮಕ್ಳು ಯಾರು ಹತ್ತಲಂಗೆ ಆತು. ಹೆಣ್ಮಕ್ಳು ಹತ್ತದ 6 ಗಂಟೆಗೆ ಬಸ್ ಬಂದಾಗ್ಬಿಟ್ಟು. ಇವ್ರು ರಾತ್ರಿ ಇವ್ರ ಅಪ್ಪನ ಮನೆಯಿಂದ ಬಿಡ್ತಾನೆ, ರಾತ್ರಿ ಹೋಗೋರು ಬರ್ರಿ ಹೋಗೋರು, ರಾತ್ರಿ 6 ಗಂಟೆಗೆ ಬಂದಾಗ್ಬಿಟ್ರು ಹಳ್ಳಿಗೆ. ಹಳ್ಳಿಗೆ ಟೆಂಪೋದ್ರೆ ಯಾರು ಹೋಗ್ರಿ ಹೋಗ್ತಾರ್ರಿ? ಪ್ರೈವೇಟ್ ಬಸ್ ಯಾರು ಹೋಗ್ತಾರ? ಟೆಂಪೋದ್ರ ಹೋಗ್ತಾರ, ರಿಕ್ಷಾದ್ರ ಹೋಗ್ತಾರ, ಟ್ಯಾಕ್ಸಿನಾರ ಯಾರ? 6 ಗಂಟೆಗೆ ಬಂದಾಗ್ಬಿಟ್ಟು ಇವನು ಬಸ್ ಇವನು ಫ್ರೀ ಮಾಡಿದ್ದು. ಮತ್ತು ಅವಾಗ ಯಾಕೆ ಹೋಗ್ವಾ ತಂಗಿ ಶಾಣೆಕದಿ ಅಂತ ಹೇಳ್ತಾರೆ ಅವರು ಪ್ರೈವೇಟ್ನವ್ರು. ಮತ್ತು ಇವ್ ಮಾಡಿದ್ದು ಕರ್ಮ ಅಂತೀರಿ ಏನಂತೀರಿ ನೀವು? ಅವಾಗ ಹೋಗಕ್ಕೆ ರಾತ್ರಿ ನಾವು ಎಲ್ಲೇ ಹೋಗಿದ್ದರೆ ಇದ್ದಲ್ಲೇ ನಾವು ಹೆಂಡ್ರ ಮಕ್ಳು ಕರ್ಕೊಂಬರಕ್ಕೆ ಹೋಗ್ಬೇಕು. ನೀವು ಬಸ್ ಅಲ್ಲೇ ಹನಗಲಾಗ ಇಳಿಸಿರ್ತಾರ. ಇದ್ರ ಹನಗಲಿಂದ 6-7 ಕಿಲೋಮೀಟ್ರ್, 10-15 ಕಿಲೋಮೀಟ್ರ್ ಊರು ಹಳ್ಳಿ ಇರ್ತಾವು. ಇವು ಮಾಡಿದ ಬಳೆ ಅವಾಗ ಹಂಗೆ ಇದ್ದಿದ್ದಿಲ್ಲ. ಇವು ಸಪ್ರೇಟ್ ಬಸ್ನವರು ಸಪ್ರೇಟ್ನವ್ರು ಎಲ್ಲ ರಿಕ್ಷಾದವ್ರು ಪಕ್ಷಾದವರು ಒಂದು ಸೀಟರ್ ಆಗಲಿ 2 ಸೀಟರ್ ಆಗಲಿ ಅವ್ರು ನಮ್ಮ ಜನ್ಮ ನಮ್ಮರು ನಮ್ಮ ತಮ್ಮರು ಅಂತಂದು ಊರಿಗೆ ತಂದು ತಲುಪಿಸ್ತಿದ್ರು. ಈಗ ಯಾಕೆ ಬರ್ತಾರೆ ಅವ್ರು? ಮುಗ್ದೋಗಿ ಸಂತಿ. ಅವರು ಟೆಂಪೋ ರಿಕ್ಷಾ ಏನು ಮಾಡ್ಯಾರಲ್ರಿ, ಅವ್ರ ಸಂತಿ ಮುಗ್ದೋಗೈತಿ ಇವ್ ಮಾಡಿಂದ. 6 ಗಂಟೆಗೆ ಮನೆಗೆ ಹೋಗಿ ಕುಂದ್ರಾತಾರ್ರಿ ಅವ್ರು. ಹಗಲೆಲ್ಲ ಸಿಗಂಗಿಲ್ಲ, ರಾತ್ರಿನಿಲ್ಲ. ಯಾಕೆ ಇರ್ಬೇಕಪ್ಪ, ಸಾಕು ನಮ್ಗೆ ಅಂತಂದು ರೋಡಿನ ಟ್ಯಾಕ್ಸ್ ಕಟ್ಬೇಕು, ಎಲ್ಲ ಕಟ್ಬೇಕು, ಆಗ ಡ್ರೈವರ್ನ ಹುಡುಕ್ಬೇಕು, ಎಲ್ಲ ಹುಡುಕ್ಬೇಕು ಅಂತಂದು ಅವ್ರು ಅಂಕಲ್ ಸತ್ತೋಗ್ಯಾರ. ಏನು ಇಲ್ದಂಗೆ ಆಗ್ಯಾರ ಅವ್ರು. ಅವ್ರು ದಾಡಿ ಮಾಡ್ಸೋಣಕ್ಕೆ ರೊಕ್ಕ ಇಲ್ದಂಗೆ ಆಗ್ಯಾರ. ಇದ್ದಿದ್ದು ಅಷ್ಟಂಥ ಪರಿಸ್ಥಿತಿ ರಿಕ್ಷಾದರಿಗೆ ಕಟಮದರಿಗೆ ಏನು ಅದಾರಲ್ರಿ ಅವ್ರು ಮಾಡ್ದಾರಂಗೆ ಸತ್ಯಾನಾಶ ಆಗ್ಯಾರ ಇವ್ ಮಾಡಿಂದ. ಅವ್ನ ಹೆಂಡ್ರ ಮಕ್ಕಳು ಏನು ಅಂಥ ಪರಿಸ್ಥಿತಿ ಬಂದಾವ ಇವು ಮಾಡಿದ್ದು. 6 ಗಂಟೆಗೆ ಯಾರು ಇರಂಗಿಲ್ಲ ರೀ, ಹೋಗ್ಬಿಡ್ತಾರೆಲ್ಲ ಟೆಂಪೋದ್ರ, ಯಾರು ಇರಲ್ಲ. ಬಸ್ 6 ಗಂಟೆಗೆ ಬಂದಾಗ್ಬಿಡ್ತಾವ, ಅವನು ಹೋಗಿ ಅವ್ನು ಇದ್ರ ತರ್ಬಿರ್ತಾನವ.
ಡೈರೆಕ್ಟ್ ಬಿಡ್ತಾರ. ಇಲ್ಲಿ ಸಿಗ್ಗಾಮಿಗೆ ಮ್ಯಾಗ ಓಸು ಮ್ಯಾಗ ಹೈವೇ ಹೋಕವು, ಬಸ್ ಸ್ಟ್ಯಾಂಡ್ ಒಳಗಡೆ ಒಂದು ಬಸ್ಸು ಬರಂಗಿಲ್ಲ. 10 ಗಂಟೆ ಆತಂದ್ರೆ ಒಂದು ಬಸ್ಸು ಬರಂಗಿಲ್ಲ. ಡೈರೆಕ್ಟ್ ಹುಬ್ಳಿ ಬೆಂಗಳೂರು ಒಂದು ಬಸ್ಸು ತಳ್ಳಿಗಿಳಂಗಿಲ್ಲ. ಈ ಊರಾಗ ಕೇಳೋ ಹಿರಿಯರ ಇಲ್ಲ. ಊರಿಲ್ಲದ ಈ ಊರಿಲ್ಲದ ಹಿರಿಯತನ ಇಲ್ಲ. ಅದಕ್ಕೆ ಎಲ್ಲ ಊರು ಬಂದಾರ, ಊರು ಬಿಟ್ಟು ಬಂದಾರ, ಅದು ಇಲ್ಲ ಹಿರಿಯತನ ಇಲ್ಲಂಗೆ ಆಗ್ಬಿಡ್ತಿಲ್ಲ ಅಂತ. ಇಲ್ಲ ಇಲ್ರಿ, ಒಟ್ಟು ಅಲ್ಲಿ ಹುಬ್ಳ್ಯಾಗ ಹೋಗಿ ಕೇಳಿದ್ರೆ ಡೈರೆಕ್ಟ್ ಹೋಗಿ ಸಿಗ್ಗಾಮಿ ಸ್ಟಾಪ್ ಇಲ್ಲ ಅಂತಾರ. ಯಾರು ಈ ಊರಾಗಿಂತಿಂತ ದೊಡ್ಡ ದೊಡ್ಡ ಬೊಮ್ಮಾಯಿರ್ ಕುಟಾಗ ದೊಡ್ಡ ದೊಡ್ಡ ವ್ಯಕ್ತಿಗಳು ಅದಾರ, ಯಾರು ಹಿಡಿದು ಕೇಳಬಲ್ರು. ಬಸ್ ಸ್ಟ್ಯಾಂಡ್ ಐತಿ, ಡೈರೆಕ್ಟ್ ಹೋಗ್ರಿ. ಮ್ಯಾಗ ಹಾಪ್ ಇದು ಮಾಡ್ಯಾರಲ್ಲ, ಮ್ಯಾಗ ಬಿಮಾರಿ ಯೋಜನೆ ಮಾಡ್ಯಾರಲ್ಲ, ಅದ್ರ ಮೇಲೆ ಹೋಕವು. ಹಾಂ, ಪೇವರ್ ಮಾಡ್ಕೋ. ರಾತ್ರಿ ಬಾ ಅಲ್ಲಿ ಇದ್ರೆ ಏನಾಕತಿ ಹೇಳ್ರಿ? ರಾತ್ರಿ ಅಲ್ಲಿ ಇದ್ರೆ ಏನಾಕತಿ? ರಾತ್ರಿ ಏನು 10-11 ಗಂಟೆಗೆ ಒಂದು ಹುಬ್ಬಳ್ಳಿಗೆ ಹೋದ್ರೆ ಹಳೆ ಬಸ್ ಸ್ಟ್ಯಾಂಡ್ಗೆ ಒಂದು ಬತ್ತಲ್ಲಿ ಹೋಗ್ಬೇಕು, ಹೊಸ ಬಸ್ ಸ್ಟ್ಯಾಂಡ್ಗೆ ಒಂದು ಬತ್ತಲ್ಲಿ ಹೋಗ್ಬೇಕು, ಇಲ್ಲ ಅದು ಗೊಬ್ಬರ ಏರಿಯಾಕೆ ಬರ್ಬೇಕು. ಒಬ್ರು ಹೋದ್ರಿ ಅಂದ್ರೆ ಹೆಣ್ಮಕ್ಳು ಕಳಿಸಲಾರ್ದಂಗೆ ಆಗೈತೆ ಅಂತ. ಬಸ್ ಫ್ರೀ ಇದ್ರೆ ಹೆಣ್ಮಕ್ಳು ಕಳಿಸಲಾರ್ದಂಗೆ ಎಲ್ಲಿ ಹೋಗ್ರಿ ಅವ್ರೆ? ಯಾವ ಬಸ್ ಯಾವ ಬಸ್ ಸ್ಟ್ಯಾಂಡಿಗೆ ಹೋಗಿ ಇಳಿಬೇಕು ಬರ್ಬೋದು. ಹೆಣ್ಮಕ್ಳು ಹೋಗಿ ದಿಕ್ಕಾ ದಿವಾಳಿ ಸಾಕಪ್ಪ, ಯಾವ ಊರಿಗೆ ಹೋಗಿ ಕಳಿಸ್ಬಾರ್ದು ಅವ್ನು ಫ್ರೀ ಬೆಂಕಿ ಎತ್ತಲಿ ಅನ್ನಂಗೆ ಯಾರು. ಈ ಬಸ್ ಸ್ಟ್ಯಾಂಡ್ ಇಳಿಲ್ಲ ನಂಗೆ. ಡೈರೆಕ್ಟ್ ಹಾವೇರಿ ಒಳಗೂ ಹೋಗಲ್ಲ, ಒಂದೊಂದು ಬಸ್ ಡೈರೆಕ್ಟ್ ಸೀಟ್ ಎಲ್ಲ ಸುಮ್ಮನೆ ಹೋಗ್ಬಿಡೋದು. ಎಲ್ಲ ಕಡೆ ಹಿಂಗಾಗೈತಿ. ಮತ್ತು ನೋಡ್ರಿ, ಇದ್ರ ಅಂಕರ್ ಏನೈತಿ, ಇದ್ರ ಕ್ರಮ ಏನು ತೊಗೊಂತಾರೋ ಎಲ್ಲ MLAಗಳು ನೋಡೋಣ. ಸಾಲಿ ಮಕ್ಳದ ಅಂಕರ ಏನ ಮತ್ತು ಮುಂಜಾನೆ ಬುತ್ತಿ ಗಂಟೆ ಎಲ್ಲ ಕಟ್ಕೊಂಡು ಬಂದಿರ್ತಾರ ಬಸ್ ಸ್ಟ್ಯಾಂಡ್ ಮಟ ಸತ್ತ ಹೋಗ್ಯಾವು.
ಬಸ್ ಫ್ರೀ ಆಗಿಂದ ಸಾಲಿ ಮಕ್ಕಳು ಸಾಲಿದ ಹೋಗಿಯಲ್ಲ ಸಾಲಿ.
ಏನು ಮಾಡಿದ್ರಿ ಮುಂದೆ?
ಶಾಲೆ ಹತ್ತಿಲ್ದಂಗೆ ಐತೆ ನೋಡಿ.
ಸಾಕಪ್ಪ ಅವನು ಫ್ರೀ ಸಾಕು, ಎಲ್ಲ ಸಾಕು, ನಮ್ಗೆ ಶಕ್ತಿ ಐತಿ ದುಡಿಯೋಕೆ.
ಹೆಣ್ಮಕ್ಳು ಹತ್ಬಿಟ್ರ ಗಾಡಿನ.
ರೈತರು ಬಕ್ರು ಆ ಬಳಕ ಹಿಂಗೆ ಬಾಡಿಗೆ ಇದ್ದವರು ಇಂಥವ್ರು ಏನು ದುಡ್ಕೊಂಡು ತಿನ್ನಾಕ ಒಂದು ದಾರಿ ಐತಿ. ಯಾವ್ದ್ರ ಬ್ಯಾಂಕಿನ ಸಾಲ ಕೊಡ್ತಾರ, ಇದು ಕೊಡ್ತಾರ, ಜೀವನ ಮಾಡ್ತೇವೆ, ಸಾಲ ಮುಟ್ಟಿಸ್ತೇವೆ. ಇವು ಫ್ರೀ ಕೊಟ್ಟಿಂದ ಎಲ್ಲ ಬೆಂಕಿ ಹತ್ತಿ ಹೋತಲ್ಲ ನಮ್ದು. ಹಾಂ, ಕಾಂಪ್ಲೆಕ್ಸ್ನಾಗ ಬಾಡಿಗೆ ಕೊಡಕ್ಕೆ ಕುಂತೀವಿ. 500 ಆಗಿದ್ದ ಕರೆಂಟ್ ಬಿಲ್ 2500, 2600, 500 ಕೊಡಕ್ಕೆ ಕೂತ್ಕೊಂಡಿವಿ. ಮಾಡಿದ್ದೇವೆ ನಮ್ಗೆ ನಮ್ದು ಹಟ್ಟು ನಮ್ದು ಬಾರಿಸಿದೇವ. ನಮ್ಮ ಮನೆ ಬಾಡಿಗೆ ನಮ್ದ ತೊಗೊಂಡ ಕಾಂಪ್ಲೆಕ್ಸ್ ಬಾಡಿಗೆನ ಅಲ್ಲಿ ಹಾಕಿದ. ಇವ್ನು ಇವ್ರ ಅಪ್ಪನ ಮನೆಯಿಂದ ಹಾಕಿದ ಇಲ್ಲ. ಒಟ್ಟರು ನಮ್ಮ ಕಮರ್ಷಿಯಲ್ ಇದ್ದರು ಏರಿಯಾರು ಹಾಕ್ಯಾನ ಇವ. ಕಮರ್ಷಿಯಲ್ ಇದ್ದ ರೈತ, ಇವ ರೈತರ ಲವಣಿ ಕೊಟ್ಟಿದ್ದಾನೆ ಹೊಲನ. ಹಂಗೆ ಏನು ರೈತರ ಲವಣಿ ಕೊಟ್ಟಿದ್ದಾನೆ, ನಾವು ಲವಣಿ ಮಾಡ್ತೇವೆ. ಹೊಲ ಬೆಳೆದ್ರೆ ತೊಗೊಂಡು ಬರ್ತೇವೆ, ಬೆಳೆ ರೇಟ್ ಸಿಕ್ಕರೆ ಜೀವನ ಮಾಡ್ತೇವೆ. ಹೊಲ ಮಾಡ್ದವ ಅವಂಗೇನ ಗೌರ್ಮೆಂಟಿಂದ ಬಂದ್ರೆ ಏನು ಬಿಟ್ಟರೆ ನಾವು ಲವಣಿನ ಕೊಟ್ಬಿಟ್ಟಿದ್ದ ಅವಂಗ. ಹಂಗೆ ಕಾಂಪ್ಲೆಕ್ಸ್ ಏನಿಗೆ ಅಂದ್ರೆ ಕಟ್ಟಿಸ್ತಾರ 10,000 ರೂಪಾಯಿ ಬಾಡಿಗೆ ಕರೆಂಟ್ ಬಿಲ್ಲಿಂದ ನಳದ ಬಿಲ್ಲಿನಿಂದ ಎಲ್ಲ ಅಂತಾರೆ. ಈಗ ಆ ನಳದ ಬಿಲ್ಲು ಕರೆಂಟ್ ಬಿಲ್ಲು ಎರಡು ಏನಾಗ್ಯಾವ ಅಂದ್ರೆ ಚಲೋ ಊಟ ಬರ್ದಿಟ್ಟ ಸಾಕಪ್ಪ ನಮಸ್ಕಾರ, ನಾವು ಬುರ್ಕಿ ಹಾಕೊಂಡು ಅಡ್ಡಾಡೋಂಥ ಪರಿಸ್ಥಿತಿ ಬಂದೈತಿ. APMC ರೈತರ APMC ಏನಾಗ್ಯಾವ ಅಂದ್ರೆ ಕೊಂಡಾಡ್ದಂಗೆ ಆಗ್ಯಾವ. ಯಾಕಂದ್ರೆ ವ್ಯಾಪಾರಸ್ಥರು ಎಲ್ಲ ಕಡೆ ಹಳ್ಳಿ ಮೇಲೆ ವ್ಯಾಪಾರಸ್ಥರು ಮಾಡಕ್ಕೆ ಕುಂತ್ಕೊಂಡ್ರು, ಹೌದ್ರಿ? ಒಂದು ಹಮಾಲಿಗೆ ದುಡ್ಯಾಕೆ ದುಡಿಮಿಲ್ದಂಗೆ ಆತು ಹಮಾಲ್ರಿಗೆ. ಆ ಬಳಿಕ ಟ್ರಾಕ್ಟರ್ನರಿಗೆ ದುಡಿಮಿಲ್ದಂಗೆ ಆತು. ಒಂದು ಹತ್ತಿ ಅಂಡಿ ಕಡೆ APMC ಬರ್ತಿದ್ದವ.
ಅವ ಏನು ಮಾಡ್ದ? ಸಾಲ ಮಾಡಿ ಹೊಲದ ಮೇಲೆ ಸಾಲ ಮಾಡಿ ಟ್ರಾಕ್ಟರ್ ತಂದ. ಒಂದು ರೈತರು ಒಂದು 10 ಹಣ್ಣಿ ಏರ್ಕೊಂಡು APMCಗೆ ಬರ್ತಿದ್ದ. ಅದು ಇಲ್ಲಂಗ ಅಲ್ಲೇ ಅಲ್ಲೇ ಓಟು ಅಲ್ಲೇ ಹಳ್ಳಿ ಮೇಲೆ ವ್ಯಾಪಾರ ಎಷ್ಟು ನಡೆದ್ಬಿಟ್ಟು. APMC ಏನು ಎದಕ್ಕೆ ಕಟ್ಟಕ್ರು ಅವನ್ನ ಆ ನಮೂನಿ ಕಟ್ಟಿಸಿ ಆ ನಮೂನಿ ಇದು ಮಾಡಿ? APMC ಹಾಳಾಗಿ ಹೋದ್ವಲ್ರಿ, ಅದರಿಂದ ಹಮಾಲೆಲ್ಲ ಹಾಳಾಗಿ ಹೋದ್ರಲ್ಲ, ಗಾಡಿ ಹಾಳಾದ್ರಲ್ಲ. ಈ ವ್ಯಾಪಾರ APMCಗೆ ಬರ್ಬೇಕು ರೈತರ ಮಾಲು, ಅದಕ್ಕೆ ಬೆಲೆ ಕಟ್ಟಬೇಕು. ಎಲ್ಲ ಕಟ್ಟಿದ್ದು ಮಾಡಕ್ಕೆ ಹಚ್ಚಿದ್ರೆ APMC ಉಳಿತಾವು. ಸಿಟಿ ಒಳಗೆ ವ್ಯಾಪಾರ ಎಷ್ಟು ಜಾಸ್ತಿ ಆಕೈತಿ. APMCಗೆ ಮಾಲು ಬರ್ಬೇಕು. ಹಳ್ಳಿ ಒಳಗೆ ಯಾರು ರೈತರು ಅವನ ಮನೆ ಬಾಗಲ್ದಾಗ ಮಾಲು ಕೊಡ್ದಂಗೆ ಅಂತ ಮಾಡ್ಬೇಕು ಯಾರು ಗೌರ್ಮೆಂಟ್ನವ್ರು. ಮೊದಲು ಎಲ್ಲ ಹಮಾಲರಿಗೆ ಹೊಡೆತು ಕೊಡ್ತೈತಿ, ದುಡ್ಕೊ ತಿನ್ನೋರಿಗೆ ಮಾತ್ರ ಹೊಡೆತು ಪೂರ ಹೊಡೆತು ಕೊಡ್ತೈತಿ. ಟ್ರಾಕ್ಟರ್ನರಿಗೆ ಹೊಡೆತು ಕೊಡ್ತೈತಿ, ಆಟೋ ಟಾಟಾ ಸಿರಿಗೆ ಹೊಟ್ಟ ಕೊಡ್ತೈತಿ. ಅಂಡಿಗೆ ಏರ್ಕೊಂಬರ್ತಿದ್ರು ಅವರು, ಶೇಂಗಾ ಏರ್ಕೊಂಬರ್ತಿದ್ರು, ಚೀಲ ಏರ್ಕೊಂಬ ಏನು ಏರ್ಕೊಂಬರ್ತಿದ್ರು, ಏನು ಏರ್ಕೊಂಬರಂಗಿಲ್ಲ. ಅಲ್ಲೇ ಈ ನಮೂನಿ ನಡ್ದೈತಿ. ಒಂದು ಜಾಳ ಹೋಗಲ್ಲ. ಏನು APMC ಒಳಗೆ ಕೆರಾನ ಮಾರದಂಗೆ ಆಗೈತಿ APMC. ರೈತರು APMC ಕೆರಾನ ಮಾರಂಗಿಲ್ಲ, ಆ ಥರ ಆಗೈತಿ APMC ಒಳಗೆ. ಮತ್ತು ಮುಂದೆ ಹೆಂಗೆ ಮಾಡೋದ್ರಿ? ಜೀವನ ಮಾಡೋದು ರೈತರು ಅವಲ್ರಿ, ರೈತರು APMC ಹೋದಲ್ರಿ ಅವು. ಆದ್ರೆ ಅಲ್ಲಿ APMC ಒಳಗೆ ವ್ಯಾಪಾರ ಆತಂದ್ರೆ ಎಷ್ಟು ಅದರಿಂದ ಎಷ್ಟು ಸಪ್ಲೈ ಐತಿ ನೋಡ್ರಿ. ಒಂದು ಹಮಾಲ್ಗಾರ, ಮತ್ತು ಗಾಡಿಯರ್, ಎಲ್ಲರಿಗೆ ಐತಿಲ್ರಿ ಅಲ್ಲಿ. ಅಲ್ಲಿ APMC ಒಬ್ಬರ ಯುವ ಅದಾನಂದ್ರೆ APMC ಒಳಗೆ ದಲಾಲ್ರು ಅದಾರಂದ್ರೆ ಅವ್ರು ದಲಾಲ್ರಿಂದ ಎಷ್ಟು ಮಂದಿ ಇರ್ತಾರ? ಒಬ್ಬ ದಲಾಲ್ರಿಂದ ಒಂದು 50 ಮಂದಿ ಇರ್ತಾರೆ. ತುಂಬೋದು, ಹಾಕೋದು, ಒಣಾಕೋದು, ಕಿಳಿಯೋದು ಎಲ್ಲ ಮಾಡೋದಿರ್ತಾರೆ. ಅವ್ರು ಯಾರು ಇಲ್ಲಂಗೆ ಆಗೈತಿ. APMCಗೆ ಕಾಳು ಹೋಗೋಲ್ವು, ಮಾಲ ಹೋಗೋಲ್ದು. ಇವ್ರು ಅಲ್ಲೇ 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 ಕೊಟ್ಕೊಂಡು ಕುಂದ್ಕೊಂಡ್ರು. ಅದನ್ನು APMCಗೆ ಬರೋಂಥದ್ದು ಮಾಡ್ಬೇಕು ಅವ್ರು. ದಯವಿಟ್ಟು ಯಾವ ಸರ್ಕಾರ ಬರಲಿ, ನಮ್ಮ ಮೋದಿಯವ್ರ ಸರ್ಕಾರ ಬರಲಿ, ಯಡಿಯೂರಪ್ಪರ ಸರ್ಕಾರ ಬರಲಿ, ಈಗ ಇದ್ದಂಥ ಸರ್ಕಾರ ಬರಲಿ, ಇದು ನೀವು ಮಾಡ್ಬೇಕು. ಮತ್ತು APMC mall ಬರ್ಬೇಕು. ಏನೇ ಬಂದತ್ತಂದ್ರೆ APMC ಬರ್ಬೇಕು. ಎಲ್ಲ ತಾಲೂಕಿನ APMCಗೆ ಬರ್ಬೇಕು. ಅಂದ್ರೆ ಬದುಕ್ತಾರೆ ರೈತರು, ಇಲ್ಲ ಬದುಕಕ್ಕೆ ಸಾಧ್ಯ ಇಲ್ಲ. ಹಿಂಗೈತೆ ನೋಡಿರಿ ನಮ್ಮ ಅಭಿಪ್ರಾಯ.